ಮನೆಯಲ್ಲಿ ಒಂದು ಮಲ್ಲಿಗೆ ಹೂ ಗಿಡ ಇದ್ದರೆ ಸಾಕು, ಮನೆ ಪೂರ್ತಿ ಅದರ ಪರಿಮಳ ಪಸರಿಸ್ತಾ ಇರ್ತದೆ. ಆದರೆ ಗಿಡ ನೆಟ್ಟು ತುಂಬ ದಿನ ಆಯಿತು, ಒಂದು ಹೂನು ಬಿಟ್ಟಿಲ್ಲ ಅಂದರೆ ಮನಸ್ಸಿಗೆ ತುಂಬ ಬೇಸರ ಆಗ್ತದೆ. ಮಲ್ಲಿಗೆ ಗಿಡ ತುಂಬಾನೇ ಹೂ ಬಿಡಬೇಕು ಅಂದರೆ ಅದಕ್ಕೆ ಒಂದು ಸರಿಯಾದ ವಿಧಾನನ ಅನುಸರಿಸಬೇಕಾಗತ್ತೆ. ಮಲ್ಲಿಗೆ ಗಿಡಕ್ಕೆ ದಿನಕ್ಕೆ 5ರಿಂದ 6 ಗಂಟೆಗಳ ಕಾಲ ಬಿಸಿಲು ಬೀಳಬೇಕಾಗತ್ತೆ. ಎರಡನೇದು ಬಂದು ಮಲ್ಲಿಗೆ ಗಿಡನ ಪ್ಲಾಸ್ಟಿಕ್ ಕುಂಡದಲ್ಲಿ ನೆಡಬಾರ್ದು, ಮಣ್ಣಿನ ಕುಂಡದಲ್ಲಿ ನೆಡಬೇಕು, ಇಲ್ಲಾಂದರೆ ಡೈರೆಕ್ಟಾಗಿ ಭೂಮಿ ಮೇಲೆ ನೆಡಬೇಕಾಗುತ್ತೆ. ಪ್ಲಾಸ್ಟಿಕ್ ಕುಂಡದಲ್ಲಿ ಮಲ್ಲಿಗೆ ಗಿಡನ ನೆಟ್ಟರೆ ಬೇರುಗಳಿಗೆ ಹಾನಿಯಾಗೋ ಚಾನ್ಸಸ್ ಇರುತ್ತೆ. ಮಲ್ಲಿಗೆ ಗಿಡಕ್ಕೆ ಮಣ್ಣಿನ ಜೊತೆಗೆ ಗೊಬ್ಬರದ ಅಗತ್ಯ ಅಷ್ಟೇ ಇರುತ್ತೆ. ತಿಂಗಳಿಗೆ ಒಮ್ಮೆ ಆದರೂ ಸಗಣಿ ಗೊಬ್ಬರ, ಎರೆಹುಳು ಗೊಬ್ಬರ ಯಾವ್ದು ಸಿಗುತ್ತೋ ಅದನ್ನು ಹಾಕಿದ್ರೆ ತುಂಬಾ ಒಳ್ಳೆಯದು. ನಾಲ್ಕನೆಯದು, 2 ಲೀಟರ್ ನೀರಿಗೆ 1 ಸ್ಪೂನ್ ಎಪ್ಸಮ್ ಸಾಲ್ಟನ್ನ ಹಾಕ್ಬಿಟ್ಟು ಮಲ್ಲಿಗೆ ಗಿಡಕ್ಕೆ ಹಾಕೋದ್ರಿಂದ ಗಿಡದ ತುಂಬ ಹೂವು ಅರಳಿ ನಿಲ್ಲುತ್ತೆ. ಜೊತೆಗೆ ಅದ್ರ ಬುಡ ಒಣಗದಂತೆ ಯಾವಾಗಲೂ ಅದಕ್ಕೆ ನೀರು ಹಾಕಿ ಚೆನ್ನಾಗಿ ಮೇಂಟೈನ್ ಮಾಡಬೇಕು. ಇದನ್ನು ಫಾಲೋ ಮಾಡೋದ್ರಿಂದ ನಮ್ಮ ಮನೆಯಲ್ಲಿ ಕುಂಡದಲ್ಲಿ ಅಥವಾ ನಮ್ಮ ಹಿತ್ತಲಲ್ಲಿ ಹಾಕ್ಕೊಂಡಿರುವಂಥ ಮಲ್ಲಿಗೆ ಗಿಡದಲ್ಲಿ ತುಂಬ ಚೆನ್ನಾಗಿ ಹೂ ಬರುತ್ತೆ. Thank you.